ಬಾಡಿಯಲ್ಲಿ ಯಾವ ಸ್ಪಾಟಿಗೆ ಹೊಡಿಬೇಕು ಅಂತ ನೀನೇ ಡಿಸೈಡ್ ಮಾಡು.
ಹ್ಮ್.
ಹಾಂ,
ಅಕ್ಕ ಅಕ್ಕ ಪ್ಲೀಸ್ ಅಕ್ಕ, ಬಾವು ಹೊಡಿಬೇಡ ಅಂತ ಹೇಳಕ್ಕ ಪ್ಲೀಸ್ ಅಕ್ಕ, ಬಂದಕ್ಕ ಅಕ್ಕ ಪ್ಲೀಸ್ ಅಕ್ಕ, ಹೊಡಿಬೇಡ ಅಂತ ಹೇಳಕ್ಕ.
ಚರ್ಸ್.
ಚಿಯರ್ಸ್ ಮಗ.
ಹ್ಮ್. ಹ್ಮ್.
ಹಲೋ,
ದಾಸು,
ಹಾ ಶೈಲು,
ದಾಸು,
ಹೇಳು, ಕೇಳಿಸ್ತಿದೆ.
ತುಂಬಾ ಜ್ಞಾಪಕ ಆಗ್ತಿದ್ಯಾ ದಾಸು? ನಮ್ಮ ಮನೆಗ್ ಬರ್ತೀಯಾ?
ನಿಮ್ಮ ಮನೇಲಿ ನಿಮ್ಮಪ್ಪ, ನಿಮ್ಮಮ್ಮ, ನಿಮ್ಮ ತಮ್ಮ ಎಲ್ಲ ಇರ್ತಾರಲ್ಲ.
ನಾನು ಓದ್ಕೊಳ್ತೀನಿ ಅಂತ ಮಾಡಿ ಮೇಲೆ ಬಂದಿದ್ದೀನಿ, ನೀನು ಅಲ್ಲೇ ಬಂದ್ಬಿಡು.
One minute.
What a cute love story. ಆಮೇಲೇನಾಯ್ತು?
ಒಂದಿನ ಅದೇನಾಯ್ತೋ ಗೊತ್ತಿಲ್ಲ. ನನ್ನ ಡಾರ್ಲಿಂಗ್ ಏನು ಮಾಡ್ತಿದ್ದಾಳೋ, ಫೋನ್ ಮಾಡೋಣ. ಹಾಂ, ನನ್ನ ಫೋನೇ ಕಟ್ ಮಾಡ್ತೀಯಾ?
ಹಾಂ, ಇವಳೇ ನನ್ನ ಫೋನೇ ಕಟ್ ಮಾಡ್ತಿದ್ದಾಳೆ. ಇವಳ ಅಜ್ಜಿ. ಯಾವುದೋ ಮೆಸೇಜ್ ಬಂದಿದೆ. ಹಾಂ, ಲೇ, ನೀನ್ ನಿನ್ನಂಥವ್ರಿಗೆ ಪ್ರೀತಿಸುವಾಗ ಪೇರೆಂಟ್ಸ್ ನೆನ್ಪು ಬರಲ್ಲ, ಮದುವೆ ಆಗುವಾಗ ಪ್ರೀತಿಸೋನ್ ನೆನ್ಪು ಬರಲ್ಲ. ನಿನ್ನ ಬಿಡಲ್ವೇ, ನಿನಗೆ ಮಾಡ್ತೀನಿರು. Thanks boss.
Okay.
ಏಯ್ ಬಾರೆ ಆಚೆ, ಬಾ ಆಚೆ. ಶೈಲು ಆಚೆ ಬಾ. ಶೈಲು ನಿನ್ನೆ ಕರೀತಿರೋದು.
ಯಾರೋ ನೀನು? ಆ, ಯಾಕೆ ಬಂದಿದ್ಯಾ?
ನಿಮ್ಮ ಮಗಳು ಶೈಲಜನ್ ಕರೀರಿ.
ಹ್ಮ್.
ಓಹೋ, ಕೈಗೆ ಗೋರಂಟಿ, ಕಲರ್ ಕಲರ್ ಬಳೆ, ಮುಖಕ್ಕೆ ಮೇಕಪ್ಪು, ಸುಂದರವಾಗಿ ರೆಡಿಯಾಗಿ ಅವನ್ ಯಾವನ್ನೋ ಮದುವೆ ಆದ್ರೆ ನನ್ನ ಪರಿಸ್ಥಿತಿ ಏನೇ?
ಹೇಯ್, ಹೋಗೋ ಆಚೆ.
ಕೈ ಬಿಡೋ, ಕೈ ಬಿಡೋ. ಅಪ್ಪ, ನೀವು ಪ್ಲೀಸ್ ಒಳಗೋಗಿ.
ನನ್ನ ಕರ್ಮ.
ಮಮ್ಮಿ, ನೀವು ಅಷ್ಟೆ.
ಹೇಳೋ, ಮಾತಾಡ್ಬೇಕಂದ್ಯಲ್ಲ, ಈಗ ಮಾತಾಡು. ಹ್ಮ್
ಏನು ಸ್ಮೆಲ್ ಬರ್ತಿದ್ಯಾ?
ಹ್ಮ್
ಕುಡಿದ್ರೆ ಬರಲ್ವಾ ಮತ್ತೆ?
ವಿಷಯ ಏನು ಹೇಳು.
ನಿನ್ನೇನು ಮಾಡಲ್ಲ, ಹೆದರ್ಕೋಬೇಡ. ನಿಂತರ ನಾನು ಬಿಡಲ್ಲ. ಸೆಂಟು ಚೆನ್ನಾಗಿ ಹೊಡ್ಕೊಂಡಿದ್ಯಾ ಅನ್ಸುತ್ತೆ, ಮೂಡ್ ಬರ್ತಿದೆ. ಏನೇ ದೂರ ತಳ್ತಿದ್ಯಾ? ನೆನ್ನೆ ಕಿಸ್ ಮಾಡಿದ್ರೆ ಮಾಡಿಸ್ಕೊಂಡಲ್ಲ, ಈಗೇನಾಯ್ತು? ಎಲ್ಲ ನಿನ್ನಿಷ್ಟನೇನಾ? ಓವರಾಗಾಡ್ಬೇಡ, ಬೆಳ್ಳಗಿದ್ಯಾ ಅಂತ ಕೊಬ್ಬ. ನೀನೇ ತಾನೆ ಪ್ರೀತಿಸೋಣ ಮದುವೆ ಆಗೋಣ ಅಂತ ಹೇಳಿದ್ದು. ಈಗ ಬೇರೆಯವ್ರನ್ನ ಮದುವೆ ಆಗ್ತಿದ್ಯಾ? ಮಾತಾಡು, ಯಾಕೆ ಅಳ್ತಿದ್ಯಾ? ಆತ್ರ ಬಿಟ್ಬಿಡ್ತೀನಿ ಅನ್ಕೊಂಡ. ನಿನಗೆ ಕಡಿಮೆ ಇಲ್ಲ ಕಣೆ ಕೊಬ್ಬು. ನೀನು ಬಿಟ್ಟು ಹೋದ್ರೆ ನಾನು ದೇವದಾಸ್ ಆಗ್ತೀನಿ ಅನ್ಕೊಂಡ. ನೆವರ್. ನೆನ್ಪಿಟ್ಕೋ, ನಿನಗಿಂತ ಸುಂದರವಾಗಿರೋ ಹುಡುಗಿನ ಮದುವೆ ಆಗ್ತೀನಿ. ನನ್ನ ಮದುವೆದು ಫಸ್ಟ್ ಕಾರ್ಡ್ ನಿನಗೆ ಕೊಡ್ತೀನಿ, ನಿನ್ನ ಕಣ್ ಮುಂದೆನೆ ತಾಳಿ ಕಟ್ತೀನಿ. ಈ ದೇವದಾಸ್ಗೋಸ್ಕರ ನಿನಗಿಂತ ಸುಂದರವಾಗಿರೋ ಹುಡುಗಿ ಕಾಯ್ತಾ ಇರ್ತಾಳೆ. Good bye.
ಬನ್ನಿ.